ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ರೌಪದಿಯ ಸ್ವಯಂವರಕ್ಕೋಸ್ಕರ ಕಾಂಪಿಲ್ಯಕ್ಕೆ ಎಲ್ಲ ರಾಜರು ಮಹಾರಾಜರುಗಳು ಎಲ್ಲರೂ ಬಂದಿರ್ತಾರೆ. ಹಾಗೆ ಜರಾಸಂಧ ಕೂಡ ಬಂದಿರ್ತಾನೆ, ಕೃಷ್ಣ ಬಲರಾಮರು ಬಂದಿರ್ತಾರೆ. ಅವರಿಬ್ಬರು ಬಂದಿರೋದು ಇವನಿಗೆ ಸಹಿಸೋಕ್ಕೆ ಆಗೋದಿಲ್ಲ. ಅವನು ಇಲ್ಲಿ ಯಾಕೆ ಬಂದಿದ್ದಾನೆ ಅಂಥೇಳಿ ಯೋಚನೆ ಮಾಡ್ಕೊಳ್ತಾನೆ. ಜೊತೆಗೆ ಒಂದು ವೇಳೆ ದ್ರೌಪದಿ ಏನಾದರೂ ತನ್ನ ಮೊಮ್ಮಗ ಮೇಘಸಂಧಿಯನ್ನು ವರಿಸದೇ ಇದ್ದರೆ ತಾನು ಅವಳನ್ನು ಅಪಹರಣ ಮಾಡಿಬಿಡೋದು ಅನ್ನೋ ಒಂದು ಯೋಜನೆಯನ್ನು ಕೂಡ ಜರಾಸಂಧ ಹಾಕ್ಕೊಂಡಿರ್ತಾನೆ. ಕೊನೆಗೆ ತನ್ನ ಮಗನಿಗೆ ಹೇಳ್ತಾನೆ, ದ್ರುಪದನಿಗೆ ನೀನು ಇದು ಕೊನೆ ಎಚ್ಚರಿಕೆ ಅಂತ ಹೇಳು, ದ್ರೌಪದಿ ಆ ದನ ಕಾಯೋವನನ್ನು ಸ್ವಯಂವರದಲ್ಲಿ ವರಿಸ್ಕೂಡ್ದು, ಹಾಗೇನಾದರೂ ಮಾಡಿದ್ರೆ ಇಡೀ ಸ್ವಯಂವರವನ್ನು ಭಗ್ನ ಆಗೋ ಹಾಗೆ ನಾನು ಮಾಡಿಬಿಡ್ತೀನಿ ಅಂಥೇಳಿ ಹೇಳಿ ಕಳಿಸ್ತಾನೆ, ಹೇಳಿ ಹೇಳು ಅಂತ ಹೇಳ್ತಾನೆ. ಈ ಪ್ರಯತ್ನ ಎಷ್ಟು ಅಸಂಭಾವ್ಯವಾದದ್ದು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಿರುತ್ತೆ. ಏಕೆಂದರೆ ಕೌರವರು ಬಲ ಸಮೇತ ಬಂದಿರ್ತಾರೆ, ಯಾದವ ಯೋಧರು ಕೂಡ ಬಂದಿರ್ತಾರೆ, ಪಾಂಚಾಲ ಯೋಧರು ಕೂಡ ಸಾಕಷ್ಟು ಜನಲ್ಲಿ ಇರ್ತಾರೆ, ಅಪ್ರತಿಮ ರಾಜರಾದ ಅನೇಕ ಜನನೂ ಇರ್ತಾರೆ. ಅವರೆಲ್ಲರೂ ಕೃಷ್ಣ ಮತ್ತು ದ್ರುಪದನ ಪಕ್ಷ ಹಿಡ್ಕೊಂಡೇ ನಿಂತ್ಕೊಳ್ತಾರೆ. ಅವರೆಲ್ಲರೂ ಒಟ್ಟುಗೂಡಿದ್ರೆ ತಾನು ಸ್ವಯಂವರವನ್ನು ಮುರಿಯೋ ತನ್ನ ಪ್ರಯತ್ನವೇ ಮೊದಲೇ ಹಂತದಲ್ಲೇ ಭಂಗ ಆಗುತ್ತೆ. ಹಾಗಾಗಿ ಇರೋದು ಒಂದೇ ಮಾರ್ಗ, ಅದೇನು ಅಂದರೆ ತಾನು ಬೇಡಿದ ಭರವಸೆಯನ್ನು ದ್ರುಪದ ಕೊಡದಿದ್ದರೆ ತಕ್ಷಣ ತಾನು ಕಾಂಪಿಲ್ಯವನ್ನು ಬಿಟ್ಟು ಹೊರಟು ಬಿಡೋದು. ಅದು ಹೇಗೆ? ಆ ರಾಜ್ಕುಮಾರಿನ ಅಪಹರಿಸ್ಕೊಂಡು ಅಂತ ಹೇಳಿಬಿಟ್ಟು ಜರಾಸಂಧ ಅಂದ್ಕೊಂಡಿರ್ತಾನೆ. ಮಗನ ಹತ್ರ ತಿರುಗಿ ಮತ್ತೆ ಹೇಳ್ತಾನೆ, ನೋಡು ದ್ರುಪದ ನನಗೆ ತಪ್ಪಿ ನಡೆಯೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ನೀನು ಅವನಿಗೆ ಹೇಳು, ಅವನು ಮನಸ್ಸಿಗೆ ಬಂದದ್ದನ್ನು ಮಾಡೋಕ್ಕೆ ಹೋಗಬಾರ್ದು, ಆ ರಾಜಕುಮಾರಿ ಮೇಘಸಂಧಿಯನ್ನೇ ವರಿಸಬೇಕು, ಇಲ್ಲ ಅಂತಂದರೆ ಈ ಜರಾಸಂಧನನ್ನು ಎದುರಿಸಬೇಕಾಗತ್ತೆ, ಇದು ಒಂದು ಎಚ್ಚರಿಕೆ ಮಾತು ಅಂತಲೂ ಕೂಡ ನೀನು ಹೇಳು ಅಂಥೇಳಿ ಜರಾಸಂಧ ಮಗನಿಗೆ ಹೇಳ್ತಾನೆ. ಇನ್ನು ಈ ಕಡೆ ದುರ್ಯೋಧನನ ಬಿಡಾರ, ಅಲ್ಲಿ ಅಂಗರಾಜ ಕರ್ಣ ಮತ್ತು ದ್ರೋಣನ ಮಗ ಅಶ್ವತ್ಥಾಮ ಅವರು ಕೂಡ ಸಮೀಪದಲ್ಲಿದ್ದ ಇನ್ನೊಂದು ಡೇರೆಯಲ್ಲಿರ್ತಾರೆ. ಕರ್ಣ ತುಂಬ ಆಚಾರವಂತನಾಗಿರ್ತಾನೆ, ಬಹಳ ಕಟ್ಟುನಿಟ್ಟಿನ ಒಂದು ವಿಚಾರವನ್ನು ಇಟ್ಕೊಂಡಿರ್ತಾನೆ ಅವನು. ಅದೇನು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು, ತನ್ನ ರಕ್ಷಾ ದೇವತೆಯಾದ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಆಲದ ಮರದ ಕೆಳಗಡೆ ಕುಳಿತಿದ್ದಂತಹ ಬಡವರಿಗೆ ಅನ್ನದಾನವನ್ನು ಮಾಡೋದು, ಬಡವರಿಗೆ ಊಟವನ್ನು ನೀಡದೆ ತಾನು ಊಟ ಮಾಡೋದಿಲ್ಲ, ಇದು ಅವನ ವ್ರತವಾಗಿರುತ್ತೆ. ಬಡವರಿಗೆ ಅನ್ನ ಆಹಾರಗಳನ್ನು ಕೊಡುವಾಗ ಅವನ ಮುಖದಲ್ಲಿ ಒಂದು ಸ್ನೇಹದ ಮಂದಹಾಸ ಇರುತ್ತೆ. ಅವನ ಹುಬ್ಬು ಕೂಡ ಯಾವತ್ತೂ ಗಂಟಿಕ್ಕದನ್ನು ಯಾರೂ ನೋಡಿರೋದಿಲ್ಲ. ಯಾಕೆಂತಂದರೆ ತನ್ನ ಹತ್ರ ಸಹಾಯವನ್ನು ಬೇಡಿ ಅಥವಾ ಒಂದು ಸಹಾನುಭೂತಿಯನ್ನು ಬೇಡಿ ಬಂದಂತಹ ಕುಂಟರು, ಕುರುಡರು ಅಥವಾ ದರಿದ್ರರು ಯಾರನ್ನು ನೋಡಿದ್ರೂ ಕೂಡ ಅವನು ಸಹಾನುಭೂತಿಯಿಂದ ಅವರನ್ನು ಮಾತಾಡಿಸಿ ತನ್ನ ಕೈಲಾದಂತಹ ಸಹಾಯವನ್ನು ಮಾಡ್ತಾ ಇರ್ತಾನೆ. ಇನ್ನು ಈ ಅಶ್ವತ್ಥಾಮನಿಗೆ ಜಡೆಗಟ್ಟಿರುತ್ತೆ, ತಲೆ ಕೂದಲೆಲ್ಲ, ಗಡ್ಡ ಎಲ್ಲ ಗಂಟು ಗಂಟಾಗಿರುತ್ತೆ, ಮುಖ ಸಿಡುಕು ಸಿಡುಕಾಗಿರುತ್ತೆ. ಅವನು ದುರ್ಯೋಧನನ ಬಿಡಾರದಲ್ಲಿ ಕಾಯ್ತಾ ಇರ್ತಾನೆ. ಏಕೆಂದರೆ ಈ ಕರ್ಣ ಹಸಿದವ್ರಿಗೆ ಅನ್ನವನ್ನು ನೀಡಿ ಮುಗಿಸ್ಬೇಕು, ಬಂದ ನಂತರ ಊಟ ಮಾಡಬೇಕು. ಅವನಿಗೆ ಹಸಿವು ತಡೆಯೋದು ಕಷ್ಟ. ಆದರೆ ಈ ಕರ್ಣ ನೋಡಿದ್ರೆ ಊಟಕ್ಕೆ ಬರ್ತಾನೆ ಇಲ್ಲ. ಹಾಗಾಗಿ ಅವನಿಗೋಸ್ಕರ ಕಾಯ್ತಾ ಇರ್ತಾನೆ. ಅವನು ಬರ್ತಾನೆ. ಬಂದ ನಂತರ ಇಬ್ಬರು ಊಟಕ್ಕೆ ಕೂತ್ಕೊಳ್ತಾರೆ. ಕರ್ಣ ನೋಡ್ತಾನೆ, ಅಶ್ವತ್ಥಾಮ ಇನ್ನೇನು ಸಿಡಿದು ಬಿಡ್ತಾನೆ ಅಂಥೇಳಿ ಅವನಿಗೆ ಅನಿಸುತ್ತೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ಕರ್ಣ, ಈ ದುರ್ಯೋಧನನ ಸ್ವಾರ್ಥಕ್ಕೆ ಒಂದು ಮಿತಿನೇ ಇಲ್ಲ ನೋಡು ಅಂಥೇಳ್ಬಿಟ್ಟು. ಏನಾಯ್ತು ಅಶ್ವತ್ಥಾಮ, ಯಾಕೆ ಇಷ್ಟು ಸಿಟ್ಟು ಬಂದಿದೆ ನಿನಗೆ ಅಂತ ಸ್ನೇಹಪೂರ್ಣವಾಗಿ ಕರ್ಣ ಕೇಳ್ತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ನೋಡು, ಈಗ ದುರ್ಯೋಧನ ನನ್ನನ್ನು ಕರೆಸಿದ್ದ, ಯಾಕೆ ಗೊತ್ತಾ? ನಾನು ಒಂದು ಶಪಥ ಮಾಡಬೇಕಂತೆ. ಎಂತಹ ಅವಿವೇಕ, ಎಂಥ ಸ್ವಾರ್ಥ ಗೊತ್ತಾ ಒಂದು ಅಂಥೇಳಿ ಹೇಳ್ತಾನೆ. ಕರ್ಣನಿಗೆ ನಗು ಬರುತ್ತೆ. ತನ್ನ ಗೆಳೆಯನ ಈ ಭಾವಸ್ಫೋಟ ಅವನಿಗೆ ಮಾಮೂಲಾಗಿರುತ್ತೆ. ನೋಡು, ಸ್ವಲ್ಪ ಸಮಾಧಾನ ಮಾಡಿಕೊಂಡು ನಿಧಾನವಾಗಿ ಏನು ನಡೀತು ಅಂತ ಹೇಳು ಅಂಥೇಳಿ ಹೇಳ್ತಾನೆ. ಏನಿಲ್ಲ, ಆ ದ್ರೌಪದಿಯನ್ನು ತಾನು ಪಡಿಬೇಕು ಅಂತ ಹೇಳಿಬಿಟ್ಟು ಆ ಕೃಷ್ಣ ವಾಸುದೇವನ ಸಹಾಯವನ್ನು ಬೇಡ್ಕೊಂಡಿದ್ದಾನೆ ಅವನು ಅಂತ ಹೇಳಿಬಿಟ್ಟು, ನಮ್ಮಪ್ಪ ಮತ್ತು ದ್ರುಪದನ ಮೇಲಿನ ದ್ವೇಷವನ್ನು ಬಿಡೋವರೆಗೂ ಆ ಯಾದವ ಸಹಾಯ ಮಾಡೋದಿಲ್ವಂತೆ, ನಮ್ಮಪ್ಪ ಏನು ಎಳೆ ಮಗುನ ಅಂತ ಹೇಳ್ತಾನೆ. ಸರಿ, ಇದೆಲ್ಲ ನಿನಗೇನು ಸಂಬಂಧ ಅಂದ್ಬಿಟ್ಟು ಕೋಪಗೊಂಡ ಮಗುವನ್ನು ಸಮಾಧಾನ ಮಾಡೋ ಹಾಗೆ ಕರ್ಣ ಸಮಾಧಾನ ಮಾಡ್ತಾ ನುಡಿತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ನೋಡು, ನೀನು ಆತುರ ಪಡ್ತಾ ಇದೆಯಾ, ಆತುರ ಪಡಬೇಡ, ನಾ ಹೇಳೋದು ಕೇಳಿಸ್ಕೊ. ಸ್ವಯಂ ತಾನೇ ಆತಂಕದ ಪುತ್ಥಳಿ ಆಗಿದ್ದರೂ ಕೂಡ ಕರ್ಣನನ್ನು ಅವನು ಅಂತಾನೆ, ನೀನು ಆತುರ ಮಾಡ್ತಾ ಇದೀಯಾ ಅಂತ ಹೇಳಿಬಿಟ್ಟು ನಂತರ ಮುಂದುವರಿಸ್ತಾನೆ. ದ್ರೌಪದಿ ಹಸ್ತಿನಾಪುರಕ್ಕೆ ಬಂದರೆ ನಮ್ಮಪ್ಪ ಈ ಕೌರವರನ್ನು ಅಥವಾ ಹಸ್ತಿನಾವತಿಯನ್ನು ಬಿಡದೆ ಇರೋ ಹಾಗೆ ನಾನು ನೋಡ್ಕೋಬೇಕಂತೆ. ಅಂದರೆ ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಮ್ಮಪ್ಪ ಮತ್ತು ನಾನು ನಾವಿಬ್ಬರು ಇಲ್ಲೇ ಇರಬೇಕು, ನಮ್ಗೆ ಅವಮಾನ ಆದರೂ ಪರವಾಗಿಲ್ಲ, ನಾವು ಇಲ್ಲೇ ಇರಬೇಕಂತೆ ಅಂತ ಹೇಳಿಬಿಟ್ಟು ಅಶ್ವತ್ಥಾಮ ಹೇಳ್ತಾನೆ. ಇವನ ಕೋಪವನ್ನು ನೋಡಿ ಕಿರುನಗೆ ಅರಳಿಸ್ತಾನೆ ಕರ್ಣ. ಅವನನ್ನು ಒಂದು ಪ್ರಶ್ನೆ ಕಾಡದೇ ಇರೋಕ್ಕೆ ಸಾಧ್ಯವೇ ಇರೋದಿಲ್ಲ. ಹಾಗಾದರೆ ಶಪಥ ಮಾಡಿಬಿಡು ಅಂತ ಹೇಳ್ತಾನೆ. ನಾನು ಶಪಥ ಮಾಡದ? ಅವರ ಶತ್ರುವಿನ ಮಗಳನ್ನು ದುರ್ಯೋಧನ ಮದುವೆ ಆಗಲಿ, ನಾನು ನಮ್ಮಪ್ಪನ ಕೋಪಕ್ಕೆ ತುತ್ತಾಗಬೇಕಾ? ಯಾಕೆ? ತಂದೆ ಒಪ್ಪಿಗೆ ಸಿಗೋ ಭರವಸೆ ಇದ್ದಿದ್ದರೆ ನಾನೇ ಮದುವೆ ಆಗಬಹುದಲ್ಲ ರಾಜ್ಕುಮಾರಿಯನ್ನು ಅಂಥೇಳಿ ಅಶ್ವತ್ಥಾಮ ಹೇಳ್ತಾನೆ. ಕರ್ಣನಿಗೆ ತುಂಬ ನಗು ಬರುತ್ತೆ.
ನಗ್ತಾನೆ. ಓ ಹೀಗಾ, ಅಂದರೆ ಪಾಂಚಾಲ ರಾಜಕುಮಾರಿನ ನಿನಗೆ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ ಇದೆ ತಾನೇ ಅಂತ ಕೇಳ್ತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ಯಾಕಾಗಬಾರ್ದು, ನಾನು ಮಹಾ ಆಚಾರ್ಯನ ಮಗ, ಜೊತೆಗೆ ನಾನು ಕೂಡ ಶಸ್ತ್ರವಿದ್ಯಾ ನಿಪುಣ ಆಗಿದ್ದೀನಿ. ಯಾವ ಯುವರಾಜನಿಗೆ ನಾನು ಕಡಿಮೆ ಇದ್ದೀನಿ? ಆ ದ್ರೌಪದಿಯ ಗಂಡ ಆಗೋಕ್ಕೆ ನನಗೆ ಏನು ಕಡಿಮೆ ಇದೆ ಅರ್ಹತೆ? ರಾಜನ ಮಗಳು ಬ್ರಾಹ್ಮಣನನ್ನು ಮದುವೆ ಆಗೋದು ಇದೇ ಮೊದಲೇನಲ್ವಲ್ಲ? ಎಷ್ಟೊಂದು ರಾಜಕಿರೀಟಗಳು ಕಾದಿರುವಾಗ ನನ್ನ ಜಟೆ ಕೂದಲಿಗೆ ಅವಕಾಶ ಇರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಅಂದರೆ ಈ ಕರ್ಣ ಎಲ್ಲ ರಾಜರಿಗೂ ಪ್ರತೀಕವೇನೋ ಅನ್ನೋ ಹಾಗೆ ಅವನ ಮಾತು ಇರುತ್ತೆ. ಈಗ ನಾನು ದ್ರೌಪದಿಯನ್ನು ಕೈ ಬಿಡಬಿಡಬೇಕು, ತಾನು ಅವನನ್ನು ಅವಳನ್ನು ಸಂಪಾದಿಸಬೇಕು ಅನ್ನೋದು ದುರ್ಯೋಧನನ ಆಸೆ ಇದೆ. ನಾನು ಎಷ್ಟು ಮಾಡಿದ್ದೀನಿ ಅವನಿಗೆ, ಆದರೆ ನೋಡು ನೀನು ಮದುವೆ ಮಾಡ್ಕೋ ಪರವಾಗಿಲ್ಲ ಅನ್ನೋ ಮಾತು ಅವನಲ್ಲಿ ಬರಲೇ ಇಲ್ಲ. ಎಷ್ಟು ಕೃತಜ್ಞ ಅವನು ಅಂತೇಳ್ಬಿಟ್ಟು ಅಶ್ವತ್ಥಾಮ ತನ್ನ ಮನಸ್ಸಿನ ಅಸಮಾಧಾನವನ್ನು ಕರ್ಣನ ಹತ್ರ ಹೇಳ್ಕೊಳ್ತಾನೆ. ಆಗ ಅಶ್ವತ್ಥಾಮನ ಮನ ಒಲಿಸ್ಕೊಂಡು ಒಲಿಸಲಿಕ್ಕೆ ಅಂದ್ಬಿಟ್ಟು ಕರ್ಣ ಮಾತಾಡ್ತಾನೆ. ನೋಡು ಅಶ್ವತ್ಥಾಮ, ದುರ್ಯೋಧನನ ಮೇಲೆ ನೀನು ಸಿಟ್ಟಾಗಬೇಡ, ದ್ರೌಪದಿಯನ್ನು ಗೆಲ್ಲಬೇಕು ಅಂತ ಅವನು ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದಾನೆ. ಅವನಿಗೆ ಸಲ್ಲಬೇಕಾದದ್ದು ಬಹಳ ದಿನಗಳಿಂದ ಕೂಡ ಸಂದಿಲ್ಲ. ಈ ಮದುವೆ ಆದರೆ ಚಕ್ರವರ್ತಿ ಪದವಿ ಕಡೆಗೆ ಅವನು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಂಗಾಗತ್ತೆ. ಅವನ ಅಪ್ಪ ಇದ್ದ ಹಾಗೇ ಅವನು ಚಕ್ರವರ್ತಿ ಆಗಬಹುದು. ನಾವು ಅವನಿಗೆ ಒಳ್ಳೆ ಸ್ನೇಹಿತರು, ನಮ್ಮ ಹತ್ರ ಇರೋ ಪ್ರತಿಯೊಂದು ಅವನು ಕೊಟ್ಟಿರೋದು. ಹಾಗಾಗಿ ಅವನ ಆಸೆ ಪೂರ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಅವನು ಹೋದರೆ ನಾವು ಅಸೂಯೆ ಪಡೋದು ಬೇಡಪ್ಪ ಅಂತ ಹೇಳ್ತಾನೆ. ಅಂದರೆ ಈ ಅಶ್ವತ್ಥಾಮನ ಒಂದು ಆಕಾಂಕ್ಷೆಗೆ ಕರ್ಣನ ಈ ಥರದ ಪ್ರತಿಕ್ರಿಯೆ ಬಂದಿದ್ದು ನೋಡಿ ಅಶ್ವತ್ಥಾಮನಿಗೆ ಸಿಟ್ಟು ಬರುತ್ತೆ. ಅವನು ನಮಗೆ ಸಹಾಯ ಮಾಡಿದ್ದಾನೆ, ನಾವು ಅವನು ಸಹಾಯ ಮಾಡಬೇಕು ಅಂತ ತಾನೇ ನೀನು ಹೇಳ್ತಾ ಇರೋದು. ನಾವು ಎಷ್ಟು ಸಲ ಅವನಿಗೆ ಸಹಾಯ ಮಾಡಿಲ್ಲ. ದ್ರೌಪದಿಯನ್ನು ಗೆದ್ಕೋಬೇಕು ನಿನಗೋಸ್ಕರ ಅಂತ ನಿನಗೂ ಅನಿಸಿಲ್ವಾ ಅಂತೇಳಿ ಕೇಳ್ತಾನೆ. ಆಗ ಕರ್ಣ ಹೇಳ್ತಾನೆ, ನೋಡು, ಇಷ್ಟೊಂದು ಜನ ರಾಜರು ಅವಳನ್ನು ಪಡೆಯೋಕೆ ಅಂತ ಕಾದಿದ್ದಾರೆ, ಇನ್ನು ನನ್ನ ಕಡೆ ತಿರುಗಿ ನೋಡೋರು ಯಾರು ಅಂತ ಕರ್ಣ ನಗತಾನೆ ಹೇಳ್ತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ನೋಡು, ಇಲ್ಲಿರೋ ಎಲ್ಲ ರಾಜರಿಗಿಂತ ನೀನು ತುಂಬ ಚಲುವನಾಗಿದೆಯಾ, ಬಿಲ್ಲಾಳುಗಳಲ್ಲೂ ಕೂಡ ನೀನು ಯಾರಿಗೂ ಕಡಿಮೆ ಇಲ್ಲ. ನಿನ್ನಂತಹ ಚಲುವ ಪರಾಕ್ರಮಿಯಾದ ಗಂಡ ಬೇಕು ಅಂದರೆ ನಿನಗೆ ಸಾಟಿಯಾದವರು ಬೇರೆ ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ಅಶ್ವತ್ಥಾಮ ಹೇಳ್ತಾನೆ. ಅಂದರೆ ಅದರಲ್ಲಿ ದುರ್ಯೋಧನನ ಬಗ್ಗೆ ಅವನಿಗಿದ್ದ ಅಸಮಾಧಾನ ಕೂಡ ಹೊರಡುತ್ತೆ ಮಾತಲ್ಲಿ. ಅಂದರೆ ಕರ್ಣನನ್ನು ಅವನು ಪುಸಲಾಯಿಸ್ತಾ ಇದ್ದಾನೆ, ನೀನು ಬೇಕಾದರೂ ಮದುವೆ ಆಗು ಅವಳನ್ನು, ನಾನು ಬೇಕಾದರೂ ಆಗ್ತೀನಿ, ಇವನಿಗೆ ಯಾಕೆ ಅವಕಾಶ ಕೊಡಬೇಕು ಅನ್ನೋ ಅವನ ಮನಸ್ಥಿತಿ ಸ್ಪಷ್ಟವಾಗಿ ಕರ್ಣನಿಗೆ ಅರ್ಥ ಆಗುತ್ತೆ. ಆಗ ಕರ್ಣ ಹೇಳ್ತಾನೆ, ಆದರೆ ನಾನು ದುರ್ಯೋಧನನ ಜೊತೆಗೆ ಯಾವತ್ತೂ ಸ್ಪರ್ಧೆಗೆ ಇಳಿಯೋದಿಲ್ಲ. ಏಕೆಂದರೆ ನಾನು ಅನಾಮಧೇಯ ಆಗಿದ್ದಾಗ ಅವನು ನನ್ನನ್ನು ಮೇಲಕ್ಕೆತ್ತಿ ಅಂಗರಾಜ್ಯದ ಪಟ್ಟವನ್ನು ಕಟ್ಟಿದ. ನಾನು ಆವಾಗ ಅವನಿಗೆ ವಿಧೇಯನಾಗಿ ನಿಷ್ಠೆಯಾಗಿ ಇರ್ತೀನಿ ಅಂತ ಶಪಥ ಮಾಡಿದ್ದೆ. ಅವನಿಗಾಗಲಿ ನನಗಾಗಲಿ ಏನು ಬೇಕಾದರೂ ಆಗಲಿ, ಆಗಲೂ ಕೂಡ ನಾನು ಈ ವಚನವನ್ನು ಪಾಲಿಸ್ತೀನಿ. ಒಂದು ವೇಳೆ ನಾನೇ ನೀನಾಗಿದ್ದಿದ್ದರೆ ಖಂಡಿತವಾಗಲೂ ನಾನು ಅವನಿಗೆ ನೆರವಾಗ್ತಿದ್ದೆ. ಜೊತೆಗೆ ಕೌರವರಾಯನನ್ನು ಬಿಟ್ಟು ನಮ್ಮನ್ನು ಯಾರೂ ವರಿಸೋದಿಲ್ಲ. ಏಕೆಂತಂದರೆ ನಾನು ಸೂತಪುತ್ರ, ನೀನು ಬಡ ಬ್ರಾಹ್ಮಣ ಅಂಥೇಳ್ಬಿಟ್ಟು ಕರ್ಣ ಹೇಳ್ತಾನೆ. ಜೊತೆಗೆ ಕೌರವರಿಗೂ ಮತ್ತು ಪಾಂಚಾಲರಿಗೂ ನಡುವೆ ಶಾಂತಿ ಆಗಬೇಕು ಅಂತ ಅವನ ಮನಸ್ಸಲ್ಲಿದ್ದರೆ ನಾವು ಯಾಕೆ ಅಡ್ಡ ಬರಬೇಕು ಬಿಡು. ದ್ರೌಪದಿಯನ್ನು ಅವನ ಮದುವೆ ಆದರೆ ಈ ವೈರತ್ವ ಎಲ್ಲ ಕಳೆಯುತ್ತೆ, ಶಾಂತಿ ನೆಲೆಸುತ್ತೆ ಅಂತ ಕರ್ಣ ಹೇಳ್ತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ಧನುರ್ವಿದ್ಯಾ ಪರೀಕ್ಷೆ ಇದ್ದರೆ ನೀನಲ್ಲದೆ ಇನ್ಯಾರು ಗೆಲ್ಲಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಆಗ ಕರ್ಣನಿಗೆ ಒಂದು ರೀತಿಯ ಅನಾಸಕ್ತಿ ಭಾವನೆ ಇರುತ್ತೆ. ಅವನು ಹೇಳ್ತಾನೆ, ನಾನು ಗೆಲ್ಲಬಲ್ಲೆ ಅನಿಸುತ್ತೆ, ಆದರೆ ನಾನು ಸೂತನ ಮಗ, ಸ್ಪರ್ಧೆಯಲ್ಲಿ ನನಗೆ ಸ್ಥಾನನೇ ಇರೋದಿಲ್ಲ. ನಾನೇನಾದರೂ ಪರೀಕ್ಷೆಯಲ್ಲಿ ಸೇರಿಕೊಂಡ್ರೆ ದುರ್ಯೋಧನನ ಹತ್ರ ಇಷ್ಟೊಂದು ಜನ ಸಮರ್ಥರಾದ ಬಿಲ್ಲಾಳುಗಳಿದ್ದಾರೆ, ಮೂರು ಲೋಕಕ್ಕರು ಅತ್ಯುತ್ತಮರು ಅವರೆಲ್ಲರೂ ಅಂತ ಆರ್ಯಾವರ್ತದ ರಾಜರಿಗೆ ತೋರ್ಸೋಕ್ಕೋಸ್ಕರ ನಾನು ಸ್ಪರ್ಧೆಗೆ ಭಾಗವಹಿಸಬೇಕೇ ವಿನಃ ಸ್ಪರ್ಧೆ ಗೆದ್ದು ಅವಳನ್ನು ಮದುವೆ ಆಗಬೇಕು ಅನ್ನೋ ಆಸೆ ನನಗೇನು ಇಲ್ಲ ಅಂತ ಕರ್ಣ ಹೇಳ್ತಾನೆ. ಆಗ ಅಶ್ವತ್ಥಾಮ ಹೇಳ್ತಾನೆ, ಕರ್ಣ, ನೀನು ಸೂತಪುತ್ರ ಅನ್ನೋದನ್ನು ಮರೆಯೋಕ್ಕೆ ಸಾಧ್ಯ ಇಲ್ವಾ ನಿನಗೆ? ಪದೇ ಪದೇ ಅದೇ ಮಾತಾಡ್ತೀಯ ನೀನು, ನಿಂದು ಅದೇ ತೊಡಕು, ದೊಡ್ಡ ಆಸೆ ಆಕಾಂಕ್ಷೆಗಳು ನೀನು ಯಾಕೆ ಇಟ್ಕೊತಾ ಇಲ್ಲ ಅಂತಾನೆ. ಆಗ ಕರ್ಣ ಹೇಳ್ತಾನೆ, ನಾನು ಸೂತಪುತ್ರ, ಅದು ಆ ಸತ್ಯವನ್ನು ನಾನು ಮರೆಯೋಕ್ಕೆ ಸಾಧ್ಯನಾ? ಸ್ನೇಹಕ್ಕೆ ಏನು ಸಲ್ಲಬೇಕು ಅದು ನನಗೆ ಗೊತ್ತು. ನನಗೇನೂ ಇಲ್ಲದಿದ್ದಾಗ ಈಗ ಇರೋದನ್ನೆಲ್ಲ ದುರ್ಯೋಧನ ನನಗೆ ಕೊಟ್ಟ, ಇದೆಲ್ಲ ಅವನು ಕೊಟ್ಟಿರೋದು. ನಾನು ಅವನಿಗೆ ಕೃತಜ್ಞ ಆಗಿ ನಡೆಯೋದು ಖಂಡಿತ ಸಾಧ್ಯ ಇಲ್ಲ. ಹಾಗೆ ನೀನು ಕೂಡ ಹಾಗೆ ಆಗಬಾರ್ದು ಅಂಥೇಳಿ ಕರ್ಣ ಹೇಳ್ತಾನೆ. ಒಂದು ಕ್ಷಣ ಕರ್ಣನನ್ನು ದುರ್ಗುಟ್ಕೊಂಡು ಅಶ್ವತ್ಥಾಮ ನೋಡ್ತಾನೆ, ಒಂದೇ ಒಂದು ಗಳಿಗೆ ಅಷ್ಟೇ. ಆನಂತರ ಹೇಳ್ತಾನೆ, ಹೌದು ಕರ್ಣ, ನೀನು ಹೇಳಿದ್ದು ನಿಜ. ದುರ್ಯೋಧನ ಬಯಸಿದ್ದ ವಚನವನ್ನು ದ್ರೌಪದಿಗೆ ನಾನು ಕೊಡದೇ ಇದ್ದರೆ ಕೃತಜ್ಞತೆ ಆಗತ್ತೆ ಅಂಥೇಳಿ ಹೇಳ್ತಾನೆ. ಆಗ ಕರ್ಣ ಅವನಿಗೆ ಮತ್ತೆ ಸಮಾಧಾನ ಮಾಡ್ತಾ ಹೇಳ್ತಾನೆ, ನೋಡು, ಅವನಿಗೆ ಏನು ಬೇಕೋ ಆ ಶಪಥವನ್ನು ನೀನು ಮಾಡಿಬಿಡು ಅಂತ. ಆಗ ಅಶ್ವತ್ಥಾಮ, ಆಯಿತು ಹಾಗೆ ಆಗಲಿ, ನೀವೆಲ್ಲರೂ ಹಾಗೆ ಮಾಡು ಅಂದರೆ ನಾನು ಹಾಗೆ ಮಾಡ್ತೀನಿ, ಆದರೆ ದುರ್ಯೋಧನನಿಗೆ ಸಹಾಯ ಮಾಡೋದು ಇದೇ ಕೊನೆ ಬಾರಿ, ನಾನು ಮತ್ತೆ ಪದೇ ಪದೇ ಅವನಿಗೆ ಸಹಾಯವನ್ನು ಮಾಡಲಾರೆ ಅಂತ ಹೇಳ್ತಾನೆ.
ಆಗ ಕರ್ಣ ಹೇಳ್ತಾನೆ, ನೋಡು, ನಾವು ಅವನಿಗೆ ಒತ್ತಾಸೆಯಾಗಿ ನಿಂತ್ಕೋಬೇಕು. ಇನ್ನು ಎಷ್ಟು ಸತಿ ನಿಂತ್ಕೋಬೇಕಾಗುತ್ತೋ ಗೊತ್ತಿಲ್ಲ. ಇದರಲ್ಲಿ ಏನಾದರೂ ಒಂದು ತೊಡಕಲ್ಲಿ ಸಿಕ್ಕಾಕ್ಕೊಳ್ಳೋದ್ರಲ್ಲಿ ಅವನು ಬಹಳ ಜಾಣನೇ ಅವನು. ಏಕೆಂದರೆ ಪದೇ ಪದೇ ಯಾವುದೋ ಒಂದು ತೊಡಕಲ್ಲಿ ಅವನು ಸಿಕ್ಕಾಕೊಂಡ್ಬಿಡ್ತಾನೆ. ಹಾಗೆ ಆಗ್ದಂಗೆ ನಾವು ಅವನನ್ನು ಕಾಯೋಣ ಅಂತ ಕರ್ಣ ಹೇಳ್ತಾನೆ. ಇನ್ನು ಈ ಕಡೆ ಉದ್ಧವನ ಜೊತೆಗೆ ಕಾಂಪಿಲ್ಯಕ್ಕೆ ಬಂದು ವೈಭವದ ಸ್ವಾಗತವನ್ನು ಪಡೆದಾಗ ಕಾರ್ಕೋಟಕನ ಮಗ ಮಣಿಮಾನ್ಗೆ ಬಹಳ ಸಂತೋಷ ಆಗುತ್ತೆ. ಅಂದರೆ ಹಿಂದೆ ಅವರೆಲ್ಲ ಬಹಳ ಸುಖಾಪೇಕ್ಷೆಗಳಾಗಿರ್ತಾರೆ, ಆದರೆ ಈಗಲ್ಲ ಆ ಥರ. ಈಗ ಅವರು ಬದಲಾಗಿರ್ತಾರೆ. ಅವನು ಕುಶಲ ಯೋಧನಾಗಿರ್ತಾನೆ. ಯಾರಿಗೆ ಬೇಕಾದರೂ ಸಾಟಿ ಆಗಬಲ್ಲೆ ಅಂತ ಹೇಳಿಬಿಟ್ಟು ಉದ್ಧವ ಅವನಿಗೆ ಭರವಸೆಯನ್ನು ಕೂಡ ಕೊಟ್ಟಿರ್ತಾನೆ. ಪುಷ್ಕರದ ಮೇಲೆ ದಂಡೆತ್ತು ಬರಬೇಕು ಅಂತ ಬರೋ ದಂಡಿನಲ್ಲಿ ಅವನು ಇರ್ತಾನೆ. ಇನ್ನು ಕೃಷ್ಣ ಬಲರಾಮರ ಅನುಗ್ರಹ ಅವರಿಗೆ ಸದಾ ಇರುತ್ತೆ. ಮಹಾಪರಾಕ್ರಮಿಗಳಾದ ಈ ಯಾದವ ಅತಿರಥಿಗಳ ಜೊತೆಗೆ ಅವನು ಅನೇಕ ಹಗಲು ರಾತ್ರಿಗಳನ್ನು ಕೂಡ ಕಳೆದಿರ್ತಾನೆ. ಮರೀಷಿಯ ಸೋದರನ ಮೊಮ್ಮಗ ಅಂತ ಹೇಳಿಬಿಟ್ಟು ಅವ್ರಿಗೆಲ್ಲ ತುಂಬ ಅಭಿಮಾನ ಅವನ ಮೇಲೆ ಇರುತ್ತೆ. ತನ್ನ ನಾಯಕ ಯೋಧರನ ಮಧ್ಯೆ ನಿಂತ್ಕೊಂಡು ಆರ್ಯರಾಜರ ಈ ವಿಶಾಲ ಸಮೂಹದಲ್ಲಿ ಸೇರಿಕೊಳ್ಳೋದು ಅವನಿಗೆ ಬಹಳ ಸಂತೋಷ ಕೊಡುತ್ತೆ. ತನ್ನ ಯೋಧರು ಕೂಡ ಸುಸಜ್ಜಿತರಾಗಿದ್ದಾರೆ. ಆದರೆ ದ್ರೌಪದಿಯನ್ನು ಯಾರು ವರಿಸಿದ್ರೂ ಅವನಿಗೇನು ಯೋಚನೆಯೇ ಇಲ್ಲ. ಏಕೆಂದರೆ ಅವನಿಗೇನು ಈ ಥರದ ಹೆಣ್ಣುಗಳು ಅವನಿಗೆ ಬೇಕಿರಲಿಲ್ಲ. ನಾಗಕನ್ಯೆಯರ ಸ್ವಚ್ಛಂದವಾದ ಮಧುರ ರೀತಿಯೇ ಅವನಿಗೆ ಇಷ್ಟ ಆಗಿರುತ್ತೆ. ಇನ್ನು ಈ ಆರ್ಯ ರಾಜಕುಮಾರಿಯನ್ನು ಮದುವೆ ಬಯಕೆ ನನಗಂತೂ ಇಲ್ಲ, ಜೊತೆಗೆ ಅವಳು ನನ್ನನ್ನು ವರಿಸೋ ಸಂಭವನೂ ಇಲ್ಲ, ಇದೆಲ್ಲ ಅವನಿಗೆ ಗೊತ್ತಿರುತ್ತೆ. ಅವನಿಗೆ ಇದ್ದಿದ್ದ ಆಸೆ ಅಂದರೆ ಆರ್ಯರಾಜರಲ್ಲಿ ಒಂದು ಸ್ಥಾನವನ್ನು ಗಳಿಸೋದು, ಜೊತೆಗೆ ಆರ್ಯರ ದಾಳಿಗಳಿಂದ ತನ್ನ ನಾಗಜನರನ್ನು ಕಾಪಾಡೋದು, ಇದೆಲ್ಲ ನಡೆದೋಗಿರುತ್ತೆ. ಹಾಗಾಗಿ ಅವನಿಗೆ ಬಹಳ ಸಂತೋಷ ಆಗಿರುತ್ತೆ. ಅಷ್ಟರಲ್ಲಿ ಸಿಗೂರಿನಾಗ ಅಲ್ಲಿಗೆ ಬರ್ತಾನೆ. ಪಾಂಡವರ ಜಾಡು ಸಿಗ್ತಾ ಅಂತ ಹೇಳಿಬಿಟ್ಟು ಮಣಿಮಾನ್ ಕೇಳ್ತಾನೆ. ಸಿಗೂರಿನಾಗ ಇಲ್ಲ, ಎಲ್ಲ ಬಿಡಾರಕ್ಕೂ ಹೋಗಿ ಬಂದೆ ಅಂತೇಳಿ ಹೇಳ್ತಾನೆ. ಅಯ್ಯೋ ದೇವರೇ, ವಾಸುದೇವ ಏನಂತನೋ ಏನೋ, ಈ ವಿಷಯವನ್ನು ಅವನಿಗೆ ತಿಳಿಸ್ಬೇಕು. ಎಲ್ಲೂ ಕೂಡ ಪಾಂಡವರ ಸುಳಿವು ನಮಗೆ ಗೊತ್ತಾಗ್ತಿಲ್ಲ. ಇನ್ನು ಅವರು ಈ ಸ್ವಯಂವರಕ್ಕೆ ಹೇಗೆ ಬರ್ತಾರೆ, ಅವ್ರನ್ನ ಹೇಗೆ ಕಂಡುಹಿಡಿಯೋದು ಅಂತ ಹೇಳಿಬಿಟ್ಟು ಮಣಿಮಾನ್ ಯೋಚನೆ ಮಾಡ್ಕೊಳ್ತಾನೆ. ಈ ವಿಷಯವನ್ನು ಕೃಷ್ಣನಿಗೆ ಹೇಳಬೇಕು ಅಂದ್ಬಿಟ್ಟು ಅವನು ಬಿಡಾರದ ಕಡೆಗೆ ಇವನು ಕೂಡ ಹೊರಡ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.